ಎಲ್ಲ chikku channel ವೀಕ್ಷಕರಿಗೆ ಸ್ವಾಗತ. ದಿನಕ್ಕೊಂದು ಮಾಹಿತಿಯ ಹಿಂದಿನ ವಿಷಯ KMF, ಕರ್ನಾಟಕದ ಹೆಮ್ಮೆಯ ಬ್ರಾಂಡ್ ನಂದಿನಿಯ ಬಗ್ಗೆ ತಿಳಿದುಕೊಳ್ಳೋಣ. ಗ್ರಾಮೀಣ ಸದೃಢ ಮತ್ತು ಶ್ರೇಯಸ್ಸಿಗಾಗಿ ಕರ್ನಾಟಕ ರಾಜ್ಯದ ಹೈನುಗಾರಿಕೆ ಬೆಳವಣಿಗೆಗಾಗಿ KMF ಅನ್ನು ಜಾರಿಗೆ ತರಲಾಗುತ್ತದೆ. KMF ಎಂದರೆ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ, ಅಂದರೆ Karnataka milk federation. ಹೈನುಗಾರಿಕೆ ಮೊದಲು ಗುಜರಾತಿನಲ್ಲಿ ಅಮೂಲ್ ಮೂಲಕ ಕುರಿಯನ್ರವರು ಶ್ರಮವಹಿಸಿ ಅಭಿವೃದ್ಧಿಗೊಳಿಸಿದರು. 1955ರಲ್ಲಿ ಮೊದಲ ಡೈರಿ ಸ್ಥಾಪನೆಯಾಗಿದ್ದು ಕೊಡಗಿನ ಕೂಡ್ಲಗಿಯಲ್ಲಿ. ನಂತರ 1974ರಲ್ಲಿ ಕರ್ನಾಟಕ ಡೈರಿ ಅಭಿವೃದ್ಧಿ ನಿಗಮ ಎಂದು ನಾಮಕರಣಗೊಳ್ಳುತ್ತೆ. ತದನಂತರ 1984ರಲ್ಲಿ ಕರ್ನಾಟಕ ಹಾಲು ಮಹಾಮಂಡಳಿ ಎಂದು ಮರುನಾಮಕರಣಗೊಂಡಿತು. KMFನಲ್ಲಿ 15 ಹಾಲು ಒಕ್ಕೂಟಗಳಿವೆ. ಬಮುಲ್ ಬೆಂಗಳೂರು ಹಾಲು ಒಕ್ಕೂಟ, ಮೈಮುಲ್ ಮೈಸೂರು ಹಾಲು ಒಕ್ಕೂಟ, ಮನ್ಮುಲ್ ಮಂಡ್ಯ ಹಾಲು ಒಕ್ಕೂಟ, ಹೀಗೆ 15 ಒಕ್ಕೂಟಗಳಿವೆ. KMFನ ಮೂಲ ಉದ್ದೇಶ ಪ್ರಾಥಮಿಕ ಸಹಕಾರ ಸಂಘಗಳು ಹಾಲು ಸಂಗ್ರಹಿಸಿ ಜಿಲ್ಲಾ ಒಕ್ಕೂಟಕ್ಕೆ ಸರಬರಾಜು ಮಾಡುವುದು. ಜಿಲ್ಲಾ ಒಕ್ಕೂಟವು ಹಾಲನ್ನು ಪಾಶ್ಚೀಕರಿಸಿ ಅವಶ್ಯ ಮಾನದಂಡಗಳಿಗೆ ಅನುಗುಣವಾಗಿ ಪರೀಕ್ಷಿಸಿ ಮಾರಾಟ ಮತ್ತು ಉತ್ಪನ್ನಗಳನ್ನು ತಯಾರಿಸುವುದು ಇದರ ಕೆಲಸವಾಗಿತ್ತು. ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ರವರು ಇದರ ರಾಯಭಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಜಿಲ್ಲಾ ಹಾಲು ಒಕ್ಕೂಟಗಳಲ್ಲಿ ಹಾಲು ಸಂಗ್ರಹಗೊಂಡು ಅನೇಕ ಹಾಲಿನ ಉತ್ಪನ್ನಗಳನ್ನು ತಯಾರಿಸಿ ನಂದಿನಿ ಬ್ರ್ಯಾಂಡ್ನ ಮೂಲಕ ಪೂರೈಸಲಾಗುತ್ತದೆ. ನಂದಿನಿ ಎಲ್ಲರ ಮೆಚ್ಚಿನ ಬ್ರ್ಯಾಂಡಾಗಿದ್ದು ಕರ್ನಾಟಕದ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಹಾಲನ್ನು ಸ್ಪೆಷಲ್ ಹಾಲು, ಗ್ರೀನ್ ಹಾಲು, ಕೇಸರಿ ಹಾಲು, ಬ್ಲೂ ಹಾಲು, ದೇಸಿ ಹಸುವಿನ ಹಾಲುಗಳಾಗಿ ವಿಂಗಡಿಸಿ ನಂದಿನಿ ಪಾರ್ಲರ್ಗಳಿಗೆ ಪೂರೈಕೆ ಮಾಡಿ ಮಾರಾಟ ಮಾಡಲಾಗುತ್ತದೆ. ಹಾಲಿನ ಜೊತೆಗೆ ಬೆಣ್ಣೆಯನ್ನು 200 ಗ್ರಾಮ್, 500 ಗ್ರಾಮ್ ಹೀಗೆ ಬೇರೆ ಬೇರೆ ಅಳತೆಯಲ್ಲಿ ಪ್ಯಾಕ್ ಮಾಡಲಾಗಿದೆ. ಪನ್ನೀರನ್ನು ಸಹ ವಿವಿಧ ಅಳತೆಯಲ್ಲಿ ಪ್ಯಾಕೆಟ್ ಮಾಡಲಾಗಿದೆ. ಹಾಗೆಯೇ ನಂದಿನಿ ಕೋವಾ ಸಹ ಇದೆ. ನಂದಿನಿ ಬಾದಾಮಿ ಹಾಲಿನಲ್ಲಿ ವಿವಿಧ ಬಗೆಯ ಫ್ಲೇವರ್ ಮಿಲ್ಕ್ ಸಹ ಇದೆ. ಮ್ಯಾಂಗೋ, ಬಾದಾಮ್, ಏಲಕ್ಕಿ, ಬನಾನಾ, ರೋಸ್ ಬೇಸಿಗೆಯಲ್ಲಿ ಜನರಿಗೆ ಪ್ರಿಯವಾಗಿವೆ. ನಂದಿನಿ ಮೊಸರು, ನಂದಿನಿ ಐಸ್ ಕ್ರೀಮ್ನಲ್ಲಿ strawberry, chocolate, vanilla, butterscotch, mango, ಸೀತಾಫಲ, ಚಿಕ್ಕು, ಚಾಕೋಬಾರ್, ಫ್ಯಾಮಿಲಿ ಪ್ಯಾಕ್ ಕ್ಯಾಂಡಿಗಳನ್ನೂ ಸಹ ಒಳಗೊಂಡಿದೆ. ಎಲ್ಲ ಜನರ ಅಚ್ಚುಮೆಚ್ಚಿನ ಸಿಹಿ ಖಾದ್ಯಗಳು ಹಲವು ಬಗೆಯಲ್ಲಿ ಇದ್ದು ಅವುಗಳ ಹೆಸರು ಕೇಳಿದರೆ ಬಾಯಲ್ಲಿ ನೀರೂರುತ್ತದೆ. ಇನ್ನು ಅವುಗಳನ್ನು ಸವಿದರೆ ಎಷ್ಟು ಆನಂದವಾಗಬಹುದು. ಬನ್ನಿ, ಯಾವ ಯಾವ ಬಗೆಯ ತಿನಿಸುಗಳಿವೆ ಎಂದು ನೋಡೋಣ. ಹಾಲಿನ ಪೇಡ, ಧಾರವಾಡ ಪೇಡ, ರಸಗುಲ್ಲ, ಜಾಮೂನು, ಮೈಸೂರು ಪಾಕ್, ಬೆಳಗಾವಿ ಕುಂದ, ಬಾದಾಮ್ ಬರ್ಫಿ, ಕಾಜು ಕತ್ಲಿ, ಸಿರಿಧಾನ್ಯ ಲಡ್ಡು, ರಸಕದಂ, ಬೇಸನ್ ಲಡ್ಡು, ಕೋವಾ ಲಡ್ಡು, ಪ್ರೀಮಿಯಂ ಲಡಗಿ ಲಡ್ಡು, ಬೆಲ್ಲದ ಪೇಡ, ಗೋಧಿ ಲಡ್ಡು, ಉಲ್ಲಾಸ್ ಗುಲ್ಲಾ, ಕೋವಾ ಬಾದಾಮ್ ಗೋಲ್, ಕೋವಾ ಗೋಡಂಬಿ ಗೋಲ್, ಏಲಕ್ಕಿ ಪೇಡ, ಕೇಸರ್ ಪೇಡ, ಹೀಗೆ ಸವಿ ಸವಿಯಾದ ಸಿಹಿ ತಿನಿಸುಗಳಿವೆ. ಅಲ್ಲದೆ ಗುಡ್ ಲೈಫ್ ಹಾಲು ಮತ್ತು ನಂದಿನಿ ತುಪ್ಪ, ಚೀಸ್, ಪಾಯಸ್ ಪೌಡರ್ ಮತ್ತು ಇಡ್ಲಿ ಹಿಟ್ಟನ್ನು ಸಹ ಉತ್ಪಾದಿಸುತ್ತದೆ. ಹೀಗೆ ನಂದಿನಿ ನಮ್ಮ ಕರ್ನಾಟಕದ ಹೆಮ್ಮೆಯಾಗಿದ್ದು ಎಲ್ಲರ ನೆಚ್ಚಿನ ಬ್ರ್ಯಾಂಡ್ ಆಗಿ ಹೊರಹೊಮ್ಮುತ್ತಿದೆ. ಈ ವಿಡಿಯೋ ಮಾಡುವ ಉದ್ದೇಶವೆಂದರೆ KMF ನಮ್ಮ ಕರ್ನಾಟಕದ ಉದ್ಯಮವಾಗಿದ್ದು ಕನ್ನಡಿಗರ ಅಭಿವೃದ್ಧಿಗೆ ಪೂರಕವಾಗಿದೆ. ಎಲ್ಲರೂ ನಂದಿನಿ ಉತ್ಪನ್ನಗಳನ್ನೇ ಬಳಸಿ ಎಂದು ಹೇಳುತ್ತಾ ವಿಡಿಯೋವನ್ನು ಕೊನೆಗೊಳಿಸೋಣ. ನಮ್ಮ chikku channel ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದ. ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ. Thank you.